Hi friends, ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೋತೀನಿ. ನಾನು ಕೂಡ ಆರಾಮದೀನಿ. ಬರ್ರಿ, ಇವತ್ತು ನಿಮ್ಗೊಂದು ಸ್ಪೆಷಲ್ ಉತ್ತರ ಕರ್ನಾಟಕ ರೆಸಿಪಿ ಹೇಳ್ಕೊಡ್ತೀನಿ. ರೆಸಿಪಿ ನಮ್ಮ ಕಡೆ ಭಾಳ ಫೇಮಸ್ ರೀ. ಹಬ್ಬ ಹರಿದಿನೊಳಗೂ ನಾವೆಲ್ಲ ಮಾಡ್ತೀವಿ ಇದನ್ನ. ಇದ್ರ ಹೆಸ್ರು ಕೊಬ್ಬರಿ ಕಡುಬು ಅಂತ ಕರಿತೀವಿ. ನಿಮ್ಮ ಕಡೆ ಏನಂತ ಕರಿತೀರಿ ಗೊತ್ತಿಲ್ಲ. ಇದು ಸೇಮ್ ನೋಡೋಕೆ ಕರ್ಚಿಕಾಯಿಗತ್ಲೆ ಇರುತ್ತೆ ರೀ. ಇದಕ್ಕೆ ಏನೇನೆಲ್ಲ ಬೇಕು, ಹೆಂಗೆ ಮಾಡೋದು, ಏನು ಅಂತೆಲ್ಲ ಹೇಳ್ಕೊಡ್ತೀನಿ ಬರ್ರಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡಾಕತ್ತೀರಿ ಎಲ್ರಿಗೂ ಪ್ಲೀಸ್ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಲೈಕ್ ಮಾಡಿರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಇಲ್ಲಾಂದ್ರೆ ಏನು ಬೇಡ. ಹಂಗೇನ್ರಿ ನಿಮ್ಗೆ ಸಜೆಷನ್ಸ್ ಇದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ನಾನು ತಿದ್ಕೋತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮೊದಲಿಗೆ ಇದಕ್ಕೆ ಏನೇನು ಬೇಕಂದ್ರೆ ಕೊಬ್ಬರಿ ಹೆರ್ಚಿಟ್ಕೊಂಡಿನಿ ರೀ. ಕೊಬ್ಬರಿ ಹೆರ್ಚಿ ಆಮೇಲೆ ಅದಕ್ಕೆ ಬೆಲ್ಲ ಸೇರಿಸ್ಕೋಬೇಕು. ನೀವು ಎಷ್ಟು ಕೊಬ್ಬರಿ ತೊಗೊಂಡಿರ್ತೀರೋ ಅದಕ್ಕೆ ತಕ್ಕಂಗೆ, ನಿಮ್ಗೆ ರುಚಿಗೆ ತಕ್ಕಂಗೆ. ಕೆಲವೊಬ್ರು ಮನ್ಯಾಗ ಸ್ವೀಟ್ ಜಾಸ್ತಿ ತಿಂತಾರೆ, ಕೆಲವೊಬ್ರು ಮನ್ಯಾಗ ತಿನ್ನೋಂಗಿಲ್ಲ, ಅದು ನೋಡ್ಕೊಂಡು ತೊಗೋರಿ. ಆಮೇಲೆ ನಾರ್ಮಲಾಗಿ ನೀವು ಹೆಂಗೆ ಹಿಟ್ಟು ನಾದ್ಕೋತಿರಲ್ಲ ಚಪಾತಿ ಮಾಡೋಕೆ, ಆ ಥರ ಹಿಟ್ಟು ನಾದ್ಕೋರಿ. ಸ್ವಲ್ಪ ಗಟ್ಟಿ ಇರಬೇಕಷ್ಟೇ, ಅಳಸಾದ್ರೆ ನಡೆಯಂಗಿಲ್ಲ. ನಾವೇನು ಹಿಟ್ಟು ನಾದಿ ಇಟ್ಕೊಂಡಿರ್ತೀವಲ್ಲ ಅದನ್ನ ಈ ಥರ ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೋರಿ. ಉಳ್ಳಿ ಮಾಡಿಟ್ಕೊಂಡು ನಾ ಹೆಂಗೆ ತೀಡ್ಕೊಂಡಿನಲ್ಲ ಆ ಥರ ತೀಡ್ಕೋರಿ. ತೀಡ್ಕೊಂಡು ಅದೇನು ಕೊಬ್ಬರಿ ಹೆರ್ಚಿ ಬೆಲ್ಲ ಸೇರಿಸಿ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಪುಡಿ, ಅದನ್ನು ಇದ್ರೊಳಗೆ ತುಂಬಬೇಕು. ಈ ಥರ ನೋಡಿರಿ, ನಾ ಇಲ್ಲಿ ತುಂಬಾತೀನಿ ನೋಡಿರಿ. ಈಸಿ ಐತ್ರಿ, ಹಂಗೆ ನೋಡೋಕೇನು ಅಷ್ಟೊಂದೇನು ಕಷ್ಟ ಇಲ್ಲ, ನೋಡೋಕೆ ಹಂಗೆ ಅನ್ಸುತ್ತೆ. ಒಂದು ಸರಿ ಎರಡು ಸರಿ ಮಾಡಿರಿ, ಗೊತ್ತಾಗ್ಬಿಡುತ್ತೆ ನಿಮ್ಗೆ. ಅದೇನು ಅಷ್ಟೊಂದು ಏನು ಕಷ್ಟ ಅಲ್ಲ, ಬರ್ತೈತಿ ನೋಡಿರಿ ಈ ಥರ. ಅಂದ್ರೆ ಇದು ನೀರಾಗ ಕುದಿಸ್ತೀವಲ್ಲ ರೀ, ಬೇಯಿಸುವಾಗ ಉಗಿ ಒಳಗೆ, ಅಂದ್ರೆ ನೀರಾಗ ಪೂರ್ತಿ ನೀರಾಗ ಏನು ತೇಲ್ಸಂಗಿಲ್ಲ, ಅದ್ರೊಳಗೇನು ಮುಳುಗಿಸೇನು ಕುದ್ಸಂಗಿಲ್ಲ. ಅದೊಂದು ಮೆಥಡ್ ಐತೆ, ಹೇಳ್ಕೊಡ್ತೀನಿ. ಹಂಗೆ ಮಾಡುವಾಗ ಅದು ಬಾಯಿ ಬಿಡಬಾರ್ದು. ಅದಕ್ಕೆ ಏನು ಮಾಡ್ಬೇಕು ನೀವು, ಚೆಂದಾಗಿ ಅದನ್ನ ಪ್ರೆಸ್ ಮಾಡಿ, ನಾ ಹೆಂಗೆ ಹಿಂಗೆ ಮುರ್ಗಿ ಕಟ್ಟಿನಲ್ರಿ, ನಮ್ಮ ಕಡೆ ಮುರ್ಗಿ ಕಟ್ಟೋದು ಅಂತಾರೆ ಹಿಂಗೆ ಸೈಡ್, ಅಂದ್ರೆ ಅದು ಲಾಕ್ ಆಗಬೇಕು, ಅದ್ರೊಳಗಿನ ಪುಡಿ ಹೊರಗೆ ಬರಬಾರ್ದು ಅಂತೇಳಿ ಆ ಥರ ಮಾಡ್ತಾರೆ ನೋಡಿರಿ. ಈ ಥರ ಎಲ್ಲ ಉಳ್ಳಿ ಏನು ಮಾಡಿಟ್ಕೊಂಡಿರ್ತೀವಿ ಅವು ಒಟ್ಟು ಒಂದೇ ಸರ್ತಿಗೆ ಈ ಥರ ನಾವು ತೀಡಿ ಇಟ್ಕೊಂಡ್ಬಿಟ್ವಿ ಅಂದ್ರೆ ಒಂದೇ ಸರ್ತಿಗೆ ಅಷ್ಟೂ ತುಂಬೋದು, ಈಸಿ ಆಗ್ತೈತೆ ಅಂತೇಳಿ ನಾ ಏನು ಮಾಡತ್ತೀನಿ, ಅಷ್ಟೂ ಒಂದೇ ಸರ್ತಿಗೆ ತುಂಬಿಡಾತೀನಿ, ಸಾರಿ ತೀಡಿ ಇಟ್ಕೊಳತ್ತೀನಿ. ನೀವು ಈ ಥರ ಒಮ್ಮೆ ತೀಡಿ ಇಟ್ಕೊಂಡ್ರಂದ್ರೆ ತುಂಬಾಕೆ ನಿಮ್ಗೆ ಸರಳ ಆಗ್ತೈತಿ ನೋಡಿರಿ. ಇವು ಎಲೆ ದೊಡ್ಡ ಮಾಡಿ ದೊಡ್ಡ ದೊಡ್ಡೂ ಮಾಡ್ಬೋದು. ನಾ ಇಲ್ಲ ಸಣ್ಣ ಇರಲಿ ಅಂತ ಸಣ್ಣ ಮಾಡತ್ತೀನಿ ಅಷ್ಟೇ. ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ ಮಾಡ್ಬೋದು ನೀವು. ನಿಮ್ಗೆ ಇನ್ನೊಂಚೂರು ದೊಡ್ಡ ಬೇಕು, ಇಲ್ಲ ನಾವು ಕಡುಬು ಸ್ವಲ್ಪ ದೊಡ್ಡ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಉಳ್ಳಿ ಜಾಸ್ತಿ ಹಿಡಿದು ದೊಡ್ಡ ತೀಡ್ಕೋಬೋದು, ಉದ್ದಗೆ ಅಗಲಾಗಿ ತೀಡ್ಕೊಂಡು ಮಾಡ್ಕೋಬೋದು. ನಾ ಇಲ್ಲಿ ಅಷ್ಟೇ ಸುಮ್ಮ ಸ್ವಲ್ಪ ಸ್ವಲ್ಪ ತೊಗೊಂಡೀನಿ ರೀ, ಅಷ್ಟೇ ಮಾಡತ್ತೀನಿ ನೋಡಿರಿ. ಈ ಥರ ಇದು ಮುರ್ಗಿ ಕಟ್ಟೋದು ಅಂತಾರೆ ನಮ್ಗೆ, ನಮ್ಮ ಕಡೆ ಇದು ಮುರ್ಗಿ ಕಟ್ಟೋದು ಅಂತಾರೆ. ಅದೇ ಆಗಲೇ ಹೇಳಿದ್ನಲ್ಲ, ಪುಡಿ ಹೊರಗೆ ಬರಬಾರ್ದು ಅಂತೇಳಿ ಲಾಕಿಂಗ್ ಸಿಸ್ಟಮ್ ಇದು ನಮ್ಮದು ಉತ್ತರ ಕರ್ನಾಟಕದ ಲಾಕಿಂಗ್ ಸಿಸ್ಟಮ್ ನೋಡಿರಿ. ಇದೇ ಥರ ಎಲ್ಲ ಎಲೆ ತೀಡಿರ್ತಿರಲ್ಲ ಅಷ್ಟಕ್ಕೂ ಇದೇ ಥರ ಪುಡಿ ತುಂಬಿ ಮಾಡಿಟ್ಕೋರಿ.
ಪುಡಿ ನೋಡಿ ಹಾಕೋರಿ. ಅತಿ ತುಂಬ ಅದು ಭಾಳ ಪುಡಿ ಹಾಕಿಬಿಟ್ರಿ ಎಲೆ ಸಣ್ಣದಾಯ್ತಂದ್ರೆ ಆಮೇಲೆ ಅದು ನೀರೊಳಗೆ ಬೇಯಿಸ್ತಿರ್ತೀರಲ್ಲ ಉಗಿ ಒಳಗೆ, ಅವಾಗ ಏನು ಮಾಡ್ತಾವೆಲ್ಲ ಬಾಯಿ ತೆರ್ಕೊಂಡ್ಬಿಡ್ತಾವೆ, ಅಂದ್ರೆ ಪುಡಿ ಎಲ್ಲ ಹೊರಗೆ ಬಂದುಬಿಡುತ್ತೆ. ಹಂಗಾಗ್ಬಾರ್ದಂದ್ರೆ ನೀಟಾಗಿ ಎಷ್ಟು ಬೇಕೋ ಅಷ್ಟೇ ಹಾಕೋರಿ. ಅಂದ್ರೆ ಅತಿ ಕಮ್ಮಿನೂ ಹಾಕೋಬೇಡ್ರಿ, ಮತ್ತು ಅಲ್ಲಿ ಬರೇ ಹಿಟ್ಟು ಉಳಿತೈತಿ, ಪುಡಿ ಏನೂ ಇರೋಂಗಿಲ್ಲ, ಅದಕ್ಕೆ ಹೇಳತ್ತಿದ್ದು. ನೆಕ್ಸ್ಟ್ ಇವೆಲ್ಲ ಮಾಡಿಟ್ಕೊಂಡಿನಿ, ಈಗ ರೆಡಿ ಆಗ್ಯಾವ. ಈಗ ನಾ ಏನು ಮಾಡತ್ತೀನಿ, ನಿಮ್ಗೆ ಬೇಯಿಸೋ ಮೆಥಡ್ ಹೇಳ್ಕೊಡ್ತೀನಿ ಅಂದ್ನಲ್ಲ, ಅದಕ್ಕೆ ಏನು ಮಾಡೀನಿ, ಇಲ್ಲೊಂದು ಜರಡಿ, ನಮ್ಮ ಕಡೆ ಜರಡಿ ಹಿಡಿದಂತಾರೆ ಇದಕ್ಕೆ ಸಾಣಿಗೆ, ಆ ಥರ ಅದನ್ನು ತೊಗೊಂಡಿನಿ. ಅದು ತೊಗೊಂಡು ಏನು ಮಾಡ್ಬೇಕು ನೀವೀಗ, ಅದ್ರ ತುಂಬ ಚೆಂದಾಗಿ ಎಣ್ಣೆ ಹಚ್ಕೋಬೇಕು. ಯಾಕಂದ್ರೆ ಇವು ಅದ್ರೊಳಗೆ ಬೇಯಿಸ್ತೀವಲ್ಲ, ಆಮೇಲೆ ಅದು ಅಂಟ್ಕೋಬಾರ್ದು, ಕಡುಬು ಅದಕ್ಕೆ ಅಂಟ್ಕೋಬಾರ್ದು ಅಂತೇಳಿ ಚೆಂದಾಗೆ ಎಣ್ಣೆ ಹಚ್ಚಬೇಕು. ನೋಡಿರಿ, ಎಣ್ಣೆ ಹಚ್ಚಿ ಎಲ್ಲನೂ ಚೆಂದಾಗೆ ಇಟ್ಕೋರಿ. ಇದೇ ಥರ ಅಷ್ಟೂ ಸೆಟ್ ಮಾಡ್ಕೋರಿ. ಆದ್ರೆ ಎಣ್ಣೆ ಮಾತ್ರ ಚೆಂದಾಗಿ ಹಚ್ಚಿರಬೇಕು, ಯಾಕಂದ್ರೆ ಅಂಟ್ಕೋಬಾರ್ದು ಅಂತೇಳಿ ಅಷ್ಟೇ, ಮತ್ತೇನಿಲ್ಲ. ನೆಕ್ಸ್ಟ್ ನಾ ಇಲ್ಲಿ ಏನು ಮಾಡತ್ತೀನಿ ಅಂದ್ರೆ, ಕಡುಬು ಮಾಡಿದ ಹಿಟ್ಟು ಉಳ್ದಿರ್ತೈತಲ್ರಿ, ಅದು ನಾವೇನು ಮಾಡ್ತೀವಿ ನಮ್ಮ ಕಡೆ ಪದ್ರಗಡುಬು ಅಂತ ಮಾಡ್ತೀವಿ. ಪದ್ರಗಡುಬು ಅಂದ್ರೆ ಚಪಾತಿ ಮಾಡ್ತಿರಲ್ಲ ಸೇಮ ಅದನ್ನ ಇದನ್ನು ನಾವೇನು ಮಾಡ್ತೀವಿ, ಈ ಕಡುಬು ಇರುತ್ತಲ್ಲ ಅದ್ರ ಮ್ಯಾಲೆ ಹಾಕಿ ಉಗಿ ಒಳಗೆ ಬೇಯಿಸ್ಕೊತೀವಿ. ಇದು ನೋಡೋಕೆ ಇಷ್ಟು ಸಿಂಪಲ್ ಆದರೂ ಇಷ್ಟು ಟೇಸ್ಟ್ ಇರ್ತೈತ್ರಿ, ಹೇಳ್ತೀನಿ. ಇದ್ರ ಜೊತೆ ಕೆಂಪು ಚಟ್ನಿ, ಆಮೇಲೆ ಸಪ್ಪನ್ ಬ್ಯಾಳೆ ಮಾಡ್ತೀವಿ ನಾವು. ಕೆಂಪು ಚಟ್ನಿ, ಸಪ್ಪನ್ ಬ್ಯಾಳೆ, ಒಂದು ಸ್ವಲ್ಪ ತುಪ್ಪ, ಆಮೇಲೆ ಇದು ಭಾರಿ ಕಾಂಬಿನೇಷನ್ ರೀ. ಇದು ಮಸ್ತ್ ಟೇಸ್ಟ್ ಆಗ್ತೈತಿ. ಒಂದ್ಸರಿ ನೀವು ಟ್ರೈ ಮಾಡಿರಿ. ನಾರ್ಮಲ್ ಚಪಾತಿಗಿಂತಲೂ ಇದು ಭಾರಿ ರುಚಿ ಆಗುತ್ತೆ. ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ಉಳ್ಳಿ ಸ್ವಲ್ಪ ಕಮ್ಮಿ ಹಿಡಿಬೇಕು ರೀ, ಎಷ್ಟು ತೆಳುವಾಗುತ್ತೋ ಅಷ್ಟು ತೆಳ್ಳಗೆ ತೀಡ್ಕೋಬೇಕು. ನಾವು ಎಷ್ಟು ತೆಳ್ಳಗೆ ತೀಡ್ಕೋತೀವಿ ಅಷ್ಟು ಚಂದ ಬರ್ತಾವೆ. ಅಂದ್ರೆ ದಪ್ಪ ತೀಡ್ಕೊಂಡ್ರೆ ಅಂದ್ರೆ ಚಂದಾಗಿ ಬೇಯಂಗಿಲ್ಲ ರೀ, ಹಸಿ ಬಿಸಿ ಆಗ್ತಾವೆ. ಹಾಗಾಗಿ ಸ್ವಲ್ಪ ತೆಳ್ಳಗೆ ತೀಡ್ಕೊಂಡು ಇಲ್ಲಿ ನೋಡಿರಿ, ನಾ ಎಣ್ಣೆ ಹಚ್ಚಾತೀನಲ್ಲ ಈ ಥರ ಅದ್ರ ತುಂಬ ಸ್ವಲ್ಪ ಜಾಸ್ತಿ ಎಣ್ಣೆ ಹಚ್ಚಿರಿ, ಅಂದ್ರೆ ಅಂಟ್ಕೊಳ್ಳಲ್ಲ. ಈಗ ಇದು ನಾವೇನು ಮಾಡ್ತೀವಿ ಅಂದ್ರೆ ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಕಡುಬು, ಅದ್ರ ಮ್ಯಾಲೆ ಇದನ್ನೇನು ಮಾಡ್ತೀವಿ ಹಾಕ್ತೀವಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಅಂದ್ರೆ ಒಂದು 4ರಿಂದ 5 ಹಾಕ್ಕೋಬೋದು ಮ್ಯಾಕ್ಸಿಮಮ್ಮು. 4ರಿಂದ 5ನ ಈಗ ಒಂದು ಸತಿ ಹಿಂಗೆ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ತೆಳ್ಳಗೆ ತಿಡ್ಕೊಂಡು ಎಣ್ಣೆ ಹಚ್ಚಿ ಹಚ್ಚಿ ಹಾಕೋಬೇಕು, ಹಾಕ್ಕೊಂಡು ಬೇಯಿಸ್ಕೋಬೇಕು. ಮತ್ತು ಇಲ್ಲಿ ನೀವು ನಗ್ಬೋದು, ಇದೇನು ರೀ ಇದು ಚಾಪಿಂಗ್ ಬೋರ್ಡ್ ಮೇಲೆ ತೀಡಾತ್ತೀರಂತೇಳಿ. ನಾವು ಉತ್ತರ ಕರ್ನಾಟಕ ಮಂದಿ ಹೆಂಗೆ ರೀ, ಏನೇನ್ರ ಎಕ್ಸ್ಪೆರಿಮೆಂಟ್ ಮಾಡ್ತಿರ್ತೀವಿ. ಹಾಗಂತೆ ನಮ್ಮ ಮನ್ಯಾಗ ಏನು ಚಪಾತಿ ಮಣಿ ಇಲ್ಲ ಅಂತ ಅನ್ಕೋಬ್ಯಾಡ್ರಿ, ಐತಿ. ನಾನು ಸುಮ್ಮನೆ ನೋಡ್ಬೇಕಂತೆ ಅದ್ರಾಗ ತೀಡ್ದೆ, ಅದು ಎಷ್ಟಾಯಿತು. ನೆಕ್ಸ್ಟ್ ಇಲ್ಲಿ ನೋಡಿರಿ, ನಾ ಏನು ಮಾಡೀನಿ, ಒಂದು ತೆವಿ ಇಟ್ಕೊಂಡೀನಿ, ತೆವಿ ಒಳಗೆ ನೀರು ಹಾಕೀನಿ. ಒಂದು ಅರ್ಧ ಚರಿಗೆ ಹಾಕ್ರಿ ಸಾಕು. ನೀರು ಹಾಕಿ ಗ್ಯಾಸ್ ಆನ್ ಮಾಡ್ಕೊಂಡಿನಲ್ಲ. ಈಗ ಅವು ನೀರು ಕುದಿಯೋ ಹೊತ್ನ್ಯಾಗ ನಾವೇನು ಮಾಡ್ಬೇಕು, ಇದು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಕಡುಬು ಮತ್ತು ಪದ್ರಗಡುಬು, ಅವೆರಡನ್ನ ಇದ್ರೊಳಗೆ ಇಡಬೇಕು. ನೀರು ಮ್ಯಾಲೆ ಇಟ್ಟು ಅದ್ರ ಮ್ಯಾಲೆ ಒಂದು ಮುಚ್ಚಿಬಿಟ್ಟು ಎಷ್ಟೊತ್ತಿನ ಮೇಲೆ ಒಂದು 5-10 ನಿಮಿಷ ಬಿಟ್ಟು ಓಪನ್ ಮಾಡಿ ನೋಡಿರಿ. ಈಗ ಈ ಥರ ಚೆಂದಾಗಿ ಬೇಯ್ದಿರ್ತಾವೆ. ಹೆಂಗೆ ಬೆಂದಾವಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಅಂತ ನೋಡ್ರಿ ಅಲ್ಲ, ಆ ಥರ ಸಿಂಪಲಾಗಿ ಬಂದುಬಿಡ್ತಾವೆ, ಒಂದಕ್ಕೊಂದು ಬಿಡಿಸ್ಕೊಂಡು ಅಂಟ್ಕೊಂಡು ಕೂಡಲ್ಲ. ಆಮೇಲೆ ಹಿಂಗೆ ಕೈ ಜಾರ್ತಿರ್ತಾವೆ ರೀ, ಹಂಗೆ ಜಾರ್ದು ಅಂದ್ರೆ ಚೆಂದಾಗಿ ಬೆಂದಾವ ಅಂತೇಳಿ. ಆಮೇಲೆ ಕಲರ್ನು ಚೇಂಜ್ ಆಗಿಬಿಟ್ಟಿರ್ತೈತೆ, ಆ ಕಲರ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಬೆಂದಾವೇನಿಲ್ಲ ಅಂತೇಳಿ. ನೋಡಿರಿ ಎಷ್ಟು ಚಂದ ಬಂದವು ಪದರಗಡುಬು.
ನೋಡಾತಿರಲ್ಲ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ ಮನ್ಯಾಗ, ಯಾರು ಬೇಕಾದರೂ ಮಾಡ್ಬೋದು, ತುಂಬಾ ಚೆನ್ನಾಗಿರ್ತಿದೆ ನೋಡಿರಿ. ಲಾಸ್ಟ್ ನಾವೇನು ಮಾಡೀವಿ, ಇಲ್ಲಿ ಲಾಸ್ಟ್ ಕಡುಬು ಅದಾವು, ಈಗ ಕಡುಬು ತೆಗೀನಿ ರೀ. ಕಡುಬು ಕೂಡ ಅಷ್ಟೇ ಚಂದ ಬಂದವ್ರಿ, ಒಟ್ಟು ಅಂಟ್ಕೊಂಡಿಲ್ಲ ನೋಡಿರಿ. ನಾ ತೆಗಿಯಾತೀನಿ. ನಮ್ಮ ಕಡೆ ಭಾಳ ಸ್ಪೆಷಲ್ ರೀ, ಜಾಸ್ತಿ ಮಾಡ್ತೀವಿ ನಾವು. ಯಾರೇ ಮನೆ ಬೀಗರು ಬಂದರೂ ಮಾಡ್ತಿರ್ತೀವಿ, ಇಲ್ಲ ಹಬ್ಬ ಹುಣ್ಣಿಮೆಗೆ ಮಾಡ್ತಿರ್ತೀವಿ, ಅವಾಗವಾಗ ಮಾಡ್ತಿರ್ತೀವಿ. ನೀವು ಒಂದ್ಸರಿ ಮಾಡಿ ನೋಡಿರಿ, ಇಷ್ಟ ಆಗ್ಬೋದು. ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಮರಿಬೇಡ್ರಿ. ಮೊದಲೆಲ್ಲ ಇವು ಬೇಯಿಸ್ಬೇಕಾದ್ರೆ ಹಿಂಗೆ ಮಾಡ್ತಿದ್ದಿಲ್ಲ ರೀ. ಅವಾಗೆಲ್ಲ ರೌದಿ ಅಂತ ಸಿಗ್ತಿತ್ತು. ಅಂದ್ರೆ ಯಾರ ಮನ್ಯಾಗ ದನ ಕರು ಇರ್ತಾವಲ್ಲ ಅವಕ್ಕೆ ಕಣಿಕೆ ಅಂತ ಸಿಗ್ತಾವ್ರಿ, ಕಣಿಕೆ ಹಾಕ್ತಿದ್ರಲ್ಲ, ಅದ್ರದ್ದು ರೌದಿ ತಂದು ಅದನ್ನು ಹಂಚ ಮೇಲೆ ಹಾಕಿ ಅದ್ರೊಳಗೆ ನೀರು ಹಾಕಿ ಅದ್ರ ಮೇಲೆ ಡೈರೆಕ್ಟ್ ಹಾಕ್ಬಿಡ್ತಿದ್ರು ಕಡುಬಾಲಿ ಪದ್ರಗಡುಬಾಲಿ. ಆದ್ರೆ ಈಗ ಅದೇನು ಸಿಗಂಗಿಲ್ಲ ಅಂತೇಳಿ ನಾವೇನು ಮಾಡತ್ತೀವಿ, ಈ ಜರಡಿಯನ್ನು ಬಳಸಾತ್ತೀವಿ. ಸೊ ನೋಡಿರಿ, ಫೈನಲಿ ನಮ್ಮ ಕಡುಬು ರೆಡಿ ಆದ ಕೊಬ್ಬರಿ ಕಡುಬು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ ಹೆಂಗದಾವ ಅಂತ ಹೇಳ್ರಿ. Thank you so much.